ಸ್ನೇಹಿತರೆ, ಗಿಡ ನೋಡಿ ಹೇಗಿದೆ ಅಂತ. ಗಿಡ ನಾವು ನೆಡುವ ಟೈಮಲ್ಲಿ ಇಷ್ಟು ಎತ್ತರ ಆದರೂ ಬಂದಿರಬೇಕು, ಇಷ್ಟು ಎಲೆಗಳಿದ್ದರೆ ನಾವು ನೆಡಲಿಕ್ಕೆ ಪರ್ಫೆಕ್ಟ್ ಇದೆ ಅಂತ. ಹಾಯ್ ಸ್ನೇಹಿತರೆ, ನಮಸ್ಕಾರ. pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಮೊನ್ನೆ ಕಾಳುಮೆಣಸಿನ ಗಿಡ ತರೋದ್ರ ಬಗ್ಗೆ ನಿಮಗೆ ಅಪ್ಡೇಟ್ ತಿಳಿಸಿದ್ದೆ. ಸ್ನೇಹಿತರೆ, ನಾನು ಕಾಳುಮೆಣಸಿನ ಗಿಡ ಯಾವ್ಯಾವ ಗಿಡ ತಂದಿದ್ದೀನಿ, ಯಾವ ವೆರೈಟಿ ಗಿಡಗಳನ್ನ ತಗೊಂಡು ಬಂದಿದ್ದೀನಿ ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ನೀವಿನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನೋಡಿ, ಇದರಲ್ಲಿ ಎರಡು ಮೂರು ವೆರೈಟಿ ಗಿಡಗಳಿದೆ. ನಮ್ಮ ಕಾರಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಗಿಡಗಳನ್ನ ಹಾಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇನ್ನು ಆಗಸ್ಟ್ ಟೈಮಿಗೆ ಮತ್ತೆ ಸ್ವಲ್ಪ ಗಿಡಗಳನ್ನ ತರಬೇಕು. ಟೈಮಿನೊಳಗೆ ಗಿಡಗಳನ್ನ ನೆಡಬೇಕಿತ್ತು, ಆದರೆ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ನೆಡಲಿಕ್ಕಾಗಿಲ್ಲ. ಒಂದು ಎರಡು ಮೂರು ದಿವಸದಿಂದ ಸ್ವಲ್ಪ ಮಳೆ ಕಡಿಮೆ ಇದೆ, ಹಾಗಾಗಿ ಕೂಡಲೇ ಅತ್ಲಾಗ ನೆಟ್ಟು ಬಿಡೋಣ ಅಂತ ತಗೊಂಡು ಬಂದಿದ್ದೀವಿ. ನಮ್ಮದು ಕೆಳಗಡೆ ಇಲ್ಲಿ ಕಾರು ಹೋಗೋದಿಲ್ಲ, ಮಳೆ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾವಿಲ್ಲಿ ಮೇಲ್ಗಡೆನೇ ಇಟ್ಕೊಂಡು ನಾವು ಬುಟ್ಟಿನಲ್ಲಿ ಒಂದು ಗಿ ಒಂದು ಬುಟ್ಟಿಗೆ ಇಪ್ಪತ್ತೈದು ಇಪ್ಪತ್ತೈದು ಗಿಡಗಳಂತೆ ತಗೊಂಡೋಗ್ತಿದ್ದೀವಿ. ನೋಡಿ, ನಮ್ಮ ಕಾರಲ್ಲಿ ಆರಾಮಲ್ಲಿ ಒಂದು ಮುನ್ನೂರು ಗಿಡ ಆರಾಮಲ್ಲಿ ತರ್ಬೋದು. ಅದು ಒಂದ್ರ ಮೇಲೆ ಒಂದು ಇಟ್ಟರೆ ಇನ್ನೂ ಜಾಸ್ತಿ ಗಿಡಗಳನ್ನ ತರ್ಬೋದು. ಈಗ ನಾನು ಈಸಿಯಾಗಿ ಒಂದು ಇನ್ನೂರೈವತ್ತು ಗಿಡನ ತೊಗೊಂಡು ಬಂದಿದ್ದೀನಿ. ಈಗ ಲೆಕ್ಕ ಮಾಡಿ ಇಪ್ಪತ್ತೈದು ಇಪ್ಪತ್ತೈದು ಗಿಡ ಇಡಿ, ಆಯಿತಾ? ಕೆಳಗಡೆ ಒಂದು ಟಾರ್ಪಲ್ ಹಾಸ್ಕೊಂಡು ಆರಾಮಲ್ಲಿ ಇಟ್ಕೊಬೋದು. ನಾನು ಇಲ್ಲಿ ಫ್ರಂಟಲ್ಲೂ ಸ್ವಲ್ಪ ಇಟ್ಟಿದ್ದೀನಿ, ಅದು ತೋರಿಸ್ತೀನಿ ನಾನು. ಸ್ನೇಹಿತರೆ, ಅದಕ್ಕಿಂತ ಮೊದಲು ಗಿಡ ಹೇಗಿದೆ ನೋಡಿ. ಗಿಡಗಳು ತುಂಬ ಚೆನ್ನಾಗಿದೆ, ಯಾವುದೇ ಒಂದು ವೈರಸ್ ಆಗಲಿ ಏನೂ ಪ್ರಾಬ್ಲಮ್ ಇಲ್ಲ, ಆರೋಗ್ಯವಂತ ಗಿಡಗಳು ಅಂತ ಹೇಳ್ಬೋದು. ಆದರೆ ಕೆಲವೊಂದು ಗಿಡಗಳು ಸ್ವಲ್ಪ ಚಿಕ್ಕದಿದೆ, ಇನ್ನೂ ಒಂದು ಎರಡು ಎಲೆ ಹೀಗೆ ಬಂದಿದೆ, ಎರಡು ಎಲೆ ಮೂರು ಎಲೆ ಈ ರೀತಿ ಬಂದಿದೆ. ಇನ್ನೂ ಒಂದು ಮಿನಿಮಮ್ ಒಂದು ಐದು ಎಲೆ ಆದ್ರೂ ಬಂದಿರಬೇಕು. ಬೇರೆ ಕಾರಿಗೆಲ್ಲ ಸೀಟ್ ಮಡಚಿ ಈ ರೀತಿ ಗಿಡಗಳನ್ನ ಇಡ್ಬೋದಾ ಗೊತ್ತಿಲ್ಲ, ಆದರೆ ನಮ್ಮ ಕಾರಲ್ಲಿ ಸೀಟನ್ನ ಹಿಂದ್ಗಡೆ ಫೋಲ್ಡ್ ಮಾಡಿ ಗಿಡಗಳನ್ನ ಇಡಲಿಕ್ಕೆ ಚೆನ್ನಾಗಾಗತ್ತೆ. ನಾನು ಹಿಂದೆ ಗಿಡ ನೆಡುವ ವೀಡಿಯೋಗಳನ್ನು ಸಾಕಷ್ಟು ಮಾಡಿದ್ದೀನಿ. ನಾನು ಈ ಗಿಡಗಳನ್ನೆಲ್ಲ ನಿಮಗೆ ನೆಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲೀನಾಗಿ ಅಪ್ಡೇಟ್ ಕೊಡ್ತೀನಿ. ಏನಪ್ಪ ಅಂದರೆ ಮೊನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ನಾವಿಲ್ಲಿ ಗಿಡಗಳನ್ನ ತಗೊಂಡೋಗಿ ಮನೆ ಹತ್ರ ಇಟ್ಟಿದ್ವಿ. ಈಗ ಮೊನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದ್ದರಿಂದ ಗಿಡಗಳನ್ನ ತಗೊಂಡು ಬಂದಿದ್ದೀವಿ. ಅಲ್ಲಿ ಕೆಳಗಡೆ ತೊಗೊಂಡು ಬಂದು ಇಳಿಸಿಟ್ಕೊಂಡು ನಾವು ಎಷ್ಟು ಬೇಕಷ್ಟು ಗಿಡಗಳನ್ನ ಹಾಗೆ ನೆಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸ್ನೇಹಿತರೆ, ನಾನು ನರ್ಸರಿಯಿಂದ ಗಿಡ ತರುವಾಗ ಒಂದೆರಡು ಗಿಡಗಳನ್ನ ಕಿತ್ತು ನೋಡಿದ್ರೆ ಗೊತ್ತಾಗುತ್ತೆ ಹೇಗೆ ಗಿಡಗಳೆಲ್ಲ ಚೆನ್ನಾಗಿ ಬೇರು ಕೊಟ್ಟಿದೆಯಾ ಹೇಗೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ನಾನು ಸಾಧಾರಣವಾಗಿ ಸಿಂಗಲ್ ಗಣ್ಣಿರುವ ಕಟಿಂಗ್ಸ್ನೇ ಸಾಧಾರಣವಾಗಿ ಆಯ್ಕೆ ಮಾಡ್ಕೊತೀನಿ, ಯಾಕಂದರೆ ಆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ನಿಮಗೆ ಇದು ಚಿಗುರು ಬಂದಿರೋದು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ವೆರೈಟಿ ಯಾವುದು ಅಂತ. ಸಾಧಾರಣವಾಗಿ ಪಿ ಒನ್ನು ಇದೆಲ್ಲ ಸಾಧಾರಣವಾಗಿ ವೈಟ್ ಕುಡಿ ಬರುತ್ತೆ, ಮತ್ತು ಅದು ಬಿಟ್ಟು ಸಾಧಾರಣವಾಗಿ ಕರಿಮುಂಡ, ತೇವಮ್ಮು, ಹೀಗೆ ಪಿ ಫೋರ್ ಇಂಥ ವೆರೈಟಿಗಳೆಲ್ಲ ಸ್ವಲ್ಪ ಕುಡಿ ನಮಗೆ ಕೆಂಪು ಬರುತ್ತೆ ಅಥವಾ ಸ್ವಲ್ಪ ಕೇಸರಿ ಕಲರ್ ಟೈಪ್ ಬರುತ್ತೆ. ನಾನಿಲ್ಲಿ ಇವತ್ತು ನಾಲ್ಕು ವೆರೈಟಿ ಗಿಡಗಳನ್ನು ತಂದಿದ್ದೀನಿ. ಒಂದು ಪಿ ಒನ್ನು, ಇನ್ನೊಂದು ಪಿ ಫೋರು, ಇನ್ನೊಂದು ತೇವಮ್ಮು, ಚೋಳಮುಂಡಿ, ಇಷ್ಟು ವೆರೈಟಿನ ತಂದಿದ್ದೀನಿ. ಅಂದರೆ ವೆರೈಟಿ ಗಿಡಗಳೆಲ್ಲ ನಾನು ಜಾಸ್ತಿ ತರಲಿಲ್ಲ, ಒಂದು ಐವತ್ತೈವತ್ತು ಗಿಡ ಹಾಕಿದ್ದೀನಿ. ಉಳಿದಿದ್ದು ಪಿ ಪಿ ಒನ್ನೇ ಹಾಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಕೆಳಗಡೆ ಸ್ವಲ್ಪ ಗಿಡ ಇಟ್ಟಿದ್ದೀನಿ, ತೋರಿಸ್ತೀನಿ.
ಸ್ನೇಹಿತರೆ, ಇದ್ರದ್ದು ಕುಡಿ ನೋಡಿ, ಇನ್ನೂ ಡಾರ್ಕ್ ಇದೆ. ನಾ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ವೆರೈಟಿ ಗಿಡಗಳನ್ನೇ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡು ಬಂದಿದ್ದೀನಿ, ಯಾಕೆ ಗೊತ್ತಾಗಲಿ ಅಂತ ಕ್ಲೀನಾಗಿ. ಅಲ್ಲಿ ನೆಡುವಾಗಲೂ ಸಪ್ರೇಟಾಗಿ ಇಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಇನ್ನು ನೆಡುವಾಗ ಎಲ್ಲರೂ ಎರಡು ದಿವಸ ಲೇಟ್ ಆದರೆ ಎಲ್ಲ ಮರ್ತೋಗ್ಬಿಡುತ್ತೆ. ನಾನು ಸ್ವಲ್ಪ ಆಗಸ್ಟ್ ಟೈಮಿಗೆ ಗಿಡಗಳನ್ನ ತಂದು ನೆಡಬೇಕಂತ ಯೋಚನೆ ಮಾಡಿದ್ದೆ. ಏನಂದರೆ ಗಿಡಗಳು ವೆರೈಟಿ ಗಿಡಗಳು ಸಿಗೋದಿಲ್ಲ ಎಲ್ಲ ಟೈಮಲ್ಲೂ, ಹಾಗಾಗಿ ಖಾಲಿ ಆಗಿಬಿಡುತ್ತೆ ಅಂತ ನಾನು ತಂದಿದ್ದೆ. ನಾನು ಗಿಡ ತಂದಿದ್ರ ಬಗ್ಗೆ ಎಲ್ಲ ನಿಮಗೆ ಹಿಂದೆ ತಿಳಿಸಿದ್ದೀನಿ. ಗಿಡ ಆಲ್ರೆಡಿ ಎಲ್ಲ ಇಳಿಸಿ ಆಯಿತು. ಈಗ ಈಗ ಸ್ವಲ್ಪ ನಾವು ಫರ್ಟಿಲೈಸರ್ ಹಾಕಲಿಕ್ಕೆ ಉಳ್ಕೊಂಡಿತ್ತು. ಸುಮಾರು ದಿವಸದಿಂದ, ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಫರ್ಟಿಲೈಸರನ್ನು ಎಲ್ಲ ಮಿಕ್ಸ್ ಮಾಡಿ ಹಾಗೆ ನಾವು ಎಲ್ಲ ಕ್ಲೀನಾಗಿ ಮುಚ್ಚಿಟ್ಟಿದ್ವಿ. ಇವತ್ತು ಸ್ವಲ್ಪ ಮಳೆ ಬಿಟ್ಟಿರೋದ್ರಿಂದ ಈಗ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಿಲ್ಲ, ಒಂದು ಮುಕ್ಕಾಲು ಭಾಗ ತೋಟ ಮುಗಿದಿದೆ, ಇನ್ನೊಂದು ಕಾಲು ಭಾಗ ತೋಟ ಹಾಕಲಿಕ್ಕಿದೆ. ಅದೀಗ ನಾವು ಮಳೆ ಬರ್ತಿರೋದ್ರಿಂದ ಸ್ವಲ್ಪ ಲೈಟಾಗಿ ಮಳೆ ಬರ್ತಿದೆ, ಹಾಗಾಗಿ ನಾವು ಹಾಗೆ ಮೇಲಕ್ಕೆ ಹಾಕ್ತಾ ಇಲ್ಲ. ಏನು ಮಾಡ್ತಾ ಇದ್ದೀವಿ ಅಂದರೆ ಒಂದೊಂದು ಕೋಲ್ ತಗೊಂಡು ಎಲ್ಲ ಕಡೆನೂ, ಅಂದರೆ ಒಂದು ಅಡಿಕೆ ಗಿಡದ ಬುಡದಲ್ಲಿ ಒಂದು ಮೂರು ಅಥವಾ ನಾಲ್ಕು ಕುಣಿ ಮಾಡಿ ನಾವು ಅದಕ್ಕೆ ಫರ್ಟಿಲೈಸರ್ನ ಹಾಕ್ತಾ ಇದ್ದೀವಿ. ನಾವು ಮಳೆ ಸ್ವಲ್ಪ ಲೈಟಾಗಿದ್ದರೆ ಹಾಗೆ ಮೇಲ್ಗಡೆಯಿಂದ ಹಾಕ್ತೀವಿ. ಇನ್ನು ಮಳೆ ಸ್ವಲ್ಪ ಒಳ್ಳೆ ಹದ ಇದ್ದರೆ ನಾವು ಸ್ವಲ್ಪ ಬುಡ ಬಿಡಿಸಿಯೂ ಹಾಕೋದು ಉಂಟು. ಆದರೆ ಈ ಟೈಮಲ್ಲಿ ಬುಡ ಎಲ್ಲ ಬಿಡಿಸ್ಲಿಕ್ಕೆ ಹೋಗಬೇಡಿ, ಕೊಳೆ ಬರೋ ಸಾಧ್ಯತೆ ಇರುತ್ತೆ. ನೋಡಿ, ಸ್ವಲ್ಪ ಮೋಡ ಎಲ್ಲ ಕ್ಲಿಯರ್ ಆದಾಗ ಕಾಣ್ತಾ ಇದೆ. ಸ್ವಲ್ಪ ಮಳೆ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.